ಎದ್ದೇಳು ಕರ್ನಾಟಕ ಇದನ್ನ ಒಂದು ಸಂವಿಧಾನ ಬಾಹಿರವಾದಂತಹ, ಸಂವಿಧಾನದ ಆಶಯಗಳನ್ನ ನುಚ್ಚು ನೂರು ಮಾಡುವ ಪ್ರಜಾಪ್ರಭುತ್ವ ವಿರೋಧಿ ನಡೆಯಾಗಿದೆ ಅನ್ನೋದು ಎದ್ದೇಳು ಕರ್ನಾಟಕದ ಸ್ಪಷ್ಟವಾದ ಅಭಿಪ್ರಾಯ.
ರಾಜ್ಯಪಾಲರಿಗೆ ನಾವು ವಿನಂತಿ ಮಾಡ್ತೀವಿ, ತಪ್ಪು ಮಾಡಿದ್ಮೇಲೆ ಆಲೋಚನೆ ಮಾಡೋದಲ್ಲ. ನೀವು ಯಾಕೆ ನಿಲ್ಲಿಸ್ಕೊಂಡ್ರಿ ಆ ಜನಾರ್ದನ್ ರೆಡ್ಡಿದು? ಆ ಇವರು ಮುಖ್ಯಮಂತ್ರಿ ಆಗಿದ್ರಲ್ಲ ಕುಮಾರಸ್ವಾಮಿ ಅವ್ರದ್ದು, ಆ ಶಶಿಕಲಾ ಜೊಲ್ಲೆ ಅವ್ರದ್ದು, ಎಲ್ರದ್ದು ತರಬೇಕಾಗಿತ್ತು. ತರ್ಲಿಲ್ಲ ಅಂದ್ರೆ ಸುಮ್ಮನೆ ಇರ್ಬೇಕಾಗಿತ್ತು. ನೀವು
ಒಂದು ಸಮಾನತೆಯ ಆಶಯ ಏನಿದೆ ಸಂವಿಧಾನದಲ್ಲಿ, ಆ ಆಶಯವನ್ನು ಎತ್ತಿ ಹಿಡಿಯುವಂಥ ವಿರೋಧ ಪಕ್ಷಗಳನ್ನು ಆ ಕಾನ್ಫಿಡೆನ್ಸ್ ತಗೊಳ್ಳದೆ ಆಡಳಿತ ನಡೆಸ್ತಾ ಇರೋದನ್ನು ನೋಡ್ತಾರೆ.
ಐದು ವರ್ಷ ಯಾಕೆ ನೀವು ವಿರೋಧ ಪಕ್ಷವಾಗಿ ಕೆಲಸ ಮಾಡಬಾರ್ದು? ಇದು ನಮ್ಮ ಸವಾಲು. ಈ ರಾಜ್ಯದಲ್ಲಿ ಏನು ಸರ್ಕಾರಗಳು ಆಳ್ತಾ ಇದ್ದಾವೆ ಅವು ದಾರಿ ತಪ್ಪಿದಾವೆ, ಯಾವುದು ಕೂಡ ನ್ಯಾಯವಾದ ರೀತಿಯಲ್ಲಿ ನಡೀತಾ ಇಲ್ಲ. ಇದು ಬಹಳ ನಿಚ್ಚಳವಾಗಿ ಕಾಣ್ತಿರುವಂಥ ದೃಶ್ಯ. ಅದರ ನಡುವೆ ಹೇಗೋ ಒಂದು ಆಯ್ಕೆಯಾಗಿ ಬಂದಂಥ ಸರ್ಕಾರ ಏನಾದರೂ ಒಂದು ಸಣ್ಣ ಪುಟ್ಟ ತಪ್ಪು ಮಾಡಿದರೆ ಅದನ್ನ ಸಾರ್ವಜನಿಕರು ಮತ್ತು ವಿರೋಧ ಪಕ್ಷಗಳು ತಿದ್ದುಕೊಳ್ಳೋದಕ್ಕೆ ಹೇಳಬೇಕೇ ಹೊರತು, ನೀವು ಈ ರೀತಿ ಮಾಡ್ತಾ ಇದ್ದೀರಾ ಇದು ಸರಿಯಲ್ಲ ಅಂತ ಹೇಳಬೇಕೇ ಹೊರತು, ಅದನ್ನ ಬೀಳಿಸಿ ಅದನ್ನ ಇಪ್ಪತ್ನಾಲ್ಕು ಗಂಟೆ ಅದರ ಬಗ್ಗೆನೇ ಕಾಳಗ ಯುದ್ಧ ಮಾಡಿ ಈ ಇಡೀ ರಾಜ್ಯವನ್ನ ರಣರಂಗ ಮಾಡೋದಿದೆಯಲ್ಲ, ಅವ್ರು ಏನ್ ಕೆಲಸನೂ ಮಾಡೋದಕ್ಕೆ ಸಾಧ್ಯ ಆಗದ ರೀತಿಯಲ್ಲಿ ಅವ್ರನ್ನ ಹಿಂಸೆ ಕೊಡೋದಿದೆಯಲ್ಲ, ಈ ನೀಚತನವನ್ನ, ಈ ಬಿಜೆಪಿಯ ನೀಚತನವನ್ನ ನಾವು ಖಂಡಿಸ್ತೀವಿ. ಎಲ್ ಯಾವ ಸರ್ಕಾರ ಬಂದರೂ ಕೂಡ ತಪ್ಪುಗಳು ಮಾಡ್ತಿರ್ತಾರೆ. ಆದ್ರೆ ಕಾಂಗ್ರೆಸ್ನಲ್ಲಿ ಅಲ್ಪ ಸ್ವಲ್ಪ ಮಟ್ಟಿಗೆ ತಪ್ಪುಗಳಾಗಿರ್ಬಹುದು. ಈಗ ಸಿದ್ದರಾಮಯ್ಯನವರು ಅವ್ರ ಪತ್ನಿ ತಗೊಂಡಿದ್ದಾರೆ ಜಮೀನು ಅಥವಾ ನಿವೇಶನ ಅನ್ನೋದಿದೆಯಲ್ಲ, ಅದು ತನಿಖೆ ಆಗ್ಲಿ. ತನಿಖೆ ಆದ್ಮೇಲೆ ಸಿದ್ದರಾಮಯ್ಯನೇ ಕೊಟ್ಟಿದ್ದಾರೆ, ಅವರೇ ಬರೆದ್ಬಿಟ್ಟಿದ್ರು, ಅವರೇ ಕೊಟ್ಬಿಟ್ರು ಅಂದ್ರೆ ಆ ಮಾತು ಬೇರೆ. ಯಾಕೆ ಇಷ್ಟೊಂದು ನೀವು ರಂಪ ಮಾಡ್ತಾ ಇದ್ದೀರಾ? ನೋಡಿ, ಪ್ರತಿಯೊಬ್ಬ ರೈತನೂ ಇಲ್ಲಿ ವಿಧಾನಸೌಧಕ್ಕೆ ಬರ್ತಾ ಇದ್ದಾನೆ, ಪ್ರತಿಯೊಬ್ಬ ವಿದ್ಯಾರ್ಥಿ, ಈ ಕಾರ್ಮಿಕರು, ಎಲ್ಲ ಜನ, ಎಲ್ಲಾ ರೀತಿ ಎಲ್ಲಾ ವರ್ಗದ ಜನಗಳು ಕೂಡ ಇವತ್ತು ತಮ್ಮ ಕೆಲಸಕ್ಕೋಸ್ಕರ ಅಷ್ಟು ಅಲ್ದಾಡ್ತಾ ಇದ್ದಾರೆ. ಯಾವಾಗ ನೋಡಿದ್ರು ಆತಂಕ ಆತಂಕ ಅವ್ರಿಗೆ. ಈಗ ಈಗ ಬಂದ್ರ ಇವತ್ತೇನೋ ಒಂದ್ ಕೆಲಸ ಅವ್ರದ್ದು ಇರತ್ತೆ ಬಹಳ ಮುಖ್ಯವಾದದ್ದು, ಆದ್ರೆ ಇಲ್ಲ ರೀ, ಸರ್ಕಾರದಲ್ಲಿ ಏನೋ ಒಂದ್ ಸ್ವಲ್ಪ ಗಲಾಟೆ ಇದೆ, ಆ ಪಾರ್ಟಿಯವ್ರು ಹಾಗೆ ಮಾಡಿದ್ದಾರೆ ಹೀಗ್ ಮಾಡಿದ್ದಾರೆ ಅಂತ ಹೇಳಿ ಅವರು ವಾಪಸ್ ಹೋಗ್ತಾರೆ. ಹೀಗೆ ಎಲ್ಲಾ ಕರ್ನಾಟಕದ ಎಲ್ಲಾ ಈ ಒಂದು ಯಂತ್ರ ತರ ಇದು ಸರ್ಕಾರ, ಈ ಯಂತ್ರನೇ ಸ್ಥಗಿತಗೊಳ್ಳೋ ರೀತಿಯಲ್ಲಿ ಇವತ್ತು ಹಿಂಸೆ ಕೊಡ್ತಾ ಇದ್ದೀರಲ್ಲ ಬಿಜೆಪಿಯವರೇ, ನಿಮ್ಗೆ ಏನು ಬಂದಿದೆ? ನಿಮ್ಗೆ ಐದು ವರ್ಷ ಯಾಕೆ ನೀವು ವಿರೋಧ ಪಕ್ಷವಾಗಿ ಕೆಲಸ ಮಾಡಬಾರ್ದು? ಇದು ನಮ್ಮ ಸವಾಲು. ವಿರೋಧ ಪಕ್ಷ ಅಂದ್ಕೂಡ್ಲೆ ಅದನ್ನ ಈ ಆಡಳಿತ ಪಕ್ಷವನ್ನ ಕೆಡವಾಕ್ಬೇಕು, ಅದ್ರ ಮೇಲೆ ಸುಮ್ ಸುಮ್ಮನೆ ಸುಖ ಸುಮ್ಮನೆ ಇಲ್ಲದೂರೆಲ್ಲ ಹೇಳಿ ಹೇಳಿ ಅಶಾಂತಿಯನ್ನ ಮೂಡಿಸ್ಬೇಕು ಅನ್ನುವಂಥ ನೀತಿ ಯಾವ ಸರ್ಕಾರಕ್ಕೂ ಸರಿಯಲ್ಲ. ಅದು ಕಾಂಗ್ರೆಸ್ ಮಾಡಿದ್ರು ತಪ್ಪು, ಅದು ಬಿಜೆಪಿ ಮಾಡಿದ್ರು ತಪ್ಪು. ಇವತ್ತು ನಡೀತಾ ಇರೋದು ಏನಪ್ಪಾ ಅಂದ್ರೆ, ಯಾವ್ದಾದ್ರೂ ಒಂದು ಆಡಳಿತ ಪಕ್ಷ ಬಂದ ಕೂಡಲೇ ಅದ್ರ ಕಾಲು ಎಳೆದು ಜನಗಳಿಗೆ ತೊಂದರೆ ಆಗತ್ತೆ ಅನ್ನೋದು ಮರೆತು ತೀರಾ ಸಣ್ಣ ಪುಟ್ಟ ಒಂದು ಸಣ್ಣ ಕಡ್ಡಿಲ್ ಹೋಗುವಂಥದ್ದನ್ನ ಗುಡ್ಡ ಮಾಡಿ ಜನಗಳ ಇದು ಶಾಂತಿಯನ್ನ ಕದಡುವಂತ ಕೆಲಸ ಆಗ್ತಾ ಇದೆ. ಆದ್ರಿಂದ ನಾವು ಕರ್ನಾಟಕದಲ್ಲಿ ಇವತ್ತು ಕಾಂಗ್ರೆಸ್ ಪಕ್ಷದಲ್ಲಿ ಇರುವಂತಹ ಮುಖ್ಯಮಂತ್ರಿಗಳು ಅವರು ಇರೋದ್ರಲ್ಲಿ ಚೆನ್ನಾಗಿ ವೈ ಒಂದು ವೈಚಾರಿಕ ಹಿನ್ನೆಲೆಯಲ್ಲಿ ಬಂದಂಥವ್ರು, ಅವ್ರು ನಡೆಸ್ಕೊಂಡು ಹೋಗ್ತಾ ಇದ್ದಾರೆ. ಅದಕ್ಕೆ ಅವಕಾಶ ಮಾಡಿಕೊಡಿ. ಏನಾರು ಇದ್ರೆ ನೀವು ಹೇಳಿ, ಜನಗಳ ಮುಂದೆ ತಗೊಂಡೋಗಿ ಈ ತರ ಆಗಿದೆ, ಇದನ್ನ ಸರಿಪಡಿಸ್ಬಹುದಾ ಅಥವಾ ಜೈಲಿಗೆ ಹಾಕ್ಬೇಕಾ ಅನ್ನೋದಾದ್ರೆ ಹಾಕಿ. ಆದ್ರೆ ಈ ರೀತಿಯಾಗಿ ನೀವು ಅಲ್ಲಿಂದ ಯಾವುದೇ ಹಣ ಬರೋದಾದ್ರೆ ಏನ್ ಅನುದಾನ ಕೊಡೋದಿದೆ ಕೇಂದ್ರದ ಅನುದಾನ, ಅದನ್ನ ಕಟ್ ಮಾಡೋದು. ಇಲ್ಲಿ ಏನಾದ್ರೂ ಕೆಲಸ ಆಗೋದಾದ್ರೆ ಅದನ್ನ ಹಿನ್ನಡೆ ಹಾಕಿ ಅವ್ರ ಕಾಲೆಳೆದು ಅವ್ರಿಗೆ ಮತ್ತೆ ಅವ್ರಿಗೆ ಮುಂದೆ ಕೆಲಸ ಮಾಡಕ್ ಆಗ್ಲಾರ್ದಾಗ ಮಾಡೋದು, ಈ ಸರ್ಕಾರ ಕೆಟ್ಟದು ಅನ್ನೋದು, ಸುಮ್ ಸುಮ್ಮನೆ ಬಿಂಬಿಸೋ ಸುಳ್ಳು ಹೇಳಿ ಅವ್ರು ಕೊಡ್ತಾ ಇರೋದೇ ತಪ್ಪು. ಅನ್ನ ಅಕ್ಕಿ ಆಗಿರ್ಬೋದು, ಮತ್ತೊಂದಾಗಿರ್ಬೋದು, ಬಡ ಜನಗಳಿಗೆ ಎಷ್ಟು ಅನುಕೂಲ ಆಗ್ತಾ ಇದೆ ಅದೇನಾರ ನಿಮ್ಗೆ ಗೊತ್ತಾ? ಶ್ರೀಮಂತರ ರೀತಿಯಲ್ಲೇ ನೀವು ಆಲೋಚನೆ ಮಾಡ್ತೀರಾ. ಬಡವರ ಬಡವರ ಕಷ್ಟವನ್ನ ಒಂದ್ ಸ್ವಲ್ಪ ಒಂದು ಕ್ಷಣ ನೆನೆಸ್ಕೊಳ್ಳಿ ನೀವು. ಎಷ್ಟೋ ಜನ ಅದನ್ನ ಗಂಜಿ ಬೇಯಿಸಿ ಕುಡಿದು ಇವತ್ತು ಬದುಕ್ತಾ ಇದ್ದಾರೆ. ಅವ್ರು ಕೊಡ್ತಾ ಇರೋ ಅನ್ನಭಾಗ್ಯ ಅನ್ನುವಂಥದ್ದು ಯಾವುದೇ ರೀತಿ ದುಂದು ವೆಚ್ಚ ಅಲ್ಲ, ದೇಶ ಹಾಳು ಮಾಡೋದಲ್ಲ. ದೇಶದ ಜನಗಳು ಎಷ್ಟೋ ಜನ ಉಪವಾಸದಿಂದ ಸಾಯುವಂತ ಪರಿಸ್ಥಿತಿಯಲ್ಲಿ ಅನಾಥರಿಗೆ, ಕೈಲಾಗದವರಿಗೆ, ಅವ್ರಿಗೆ ಯಾರು ದಿಕ್ಕಿಲ್ದವರಿಗೆ ಆ ಅಕ್ಕಿ ಮತ್ತು ಆ ಏನು ತಿಂಗ್ಳಿಗೆ ಕೊಡ್ತಾ ಇದ್ದಾರೆ, ಅದು ಬಹಳ ಜನ ಅದರಿಂದ ಜೀವ ಹಿಡಿದಿದ್ದಾರೆ. ನೀವು ಅದನ್ನ ಅರ್ಥ ಮಾಡ್ಕೊಳ್ಳಿ, ಅದನ್ನೇ ಬದ್ನಾಮಿ ಮಾಡ್ತಾ ತಿರುಗಬೇಡಿ. ಮತ್ತು ಈಗಂತೂ ರಾಜ್ಯಪಾಲರು ರಾಜ್ಯಪಾಲರಾಗೇ ಇರ್ಬೇಕಾಗಿತ್ತು. ಅವರು ಒಂದು ಪಕ್ಷದ ಏಜೆಂಟ್ ಆಗಿ ಕೆಲಸ ಮಾಡ್ತಾ ಇದ್ದಾರಲ್ಲ, ಕೇಂದ್ರ ಸರ್ಕಾರದ ಏಜೆಂಟ್ ಆಗಿ ತಾವು ಕೆಲಸ ಮಾಡಬಾರ್ದು. ತಾವು ಸ್ವತಂತ್ರವಾಗಿ ಅದನ್ನ ನಿಭಾಯಿಸ್ಬೇಕಾಗ್ತದೆ. ಯಾಕೆಂದ್ರೆ ಆಯ್ಕೆಯಾಗಿ ಬಂದಂತ ಮುಖ್ಯಮಂತ್ರಿಗಳಿಗೆ, ನಾಮಿನೇಟ್ ಆಗಿ ಬಂದಂತ ನೀವು, ನಾಮಕರಣಗೊಂಡಂತ ತಾವು ಈ ರೀತಿ ಕೊಡಬಹುದಾ? ಒಂದ್ಸಾರಿ ತಾವು ಆಲೋಚನೆ ಮಾಡಿದ್ರೆ ಗೊತ್ತಾಗ್ತಾ ಇತ್ತು. ರಾಜ್ಯಪಾಲರಿಗೆ ನಾವು ವಿನಂತಿ ಮಾಡ್ತೀವಿ, ತಪ್ಪು ಮಾಡಿದ್ಮೇಲೆ ಆಲೋಚನೆ ಮಾಡೋದಲ್ಲ. ನೀವ್ ಯಾಕೆ ನಿಲ್ಲಿಸ್ಕೊಂಡ್ರಿ ಆ ಜನಾರ್ದನ ರೆಡ್ಡಿದು? ಆ ಇವರು ಮುಖ್ಯಮಂತ್ರಿ ಆಗಿದ್ರಲ್ಲ ಕುಮಾರಸ್ವಾಮಿ ಅವ್ರದ್ದು, ಆ ಶಶಿಕಲಾ ಜೊಲ್ಲೆ ಅವ್ರದ್ದು, ಎಲ್ರದ್ದು ತರ್ಬೇಕಾಗಿತ್ತು. ತರ್ಲಿಲ್ಲ ಅಂದ್ರೆ ಸುಮ್ಮನೆ ಇರ್ಬೇಕಾಗಿತ್ತು. ನೀವು ತಂದ್ರೆ ಎಲ್ರಿಗೂ ಒಂದೇ ನ್ಯಾಯ ಕೊಡ್ಬೇಕು. ನಿಮಗೆ ಒಂದೇ ನ್ಯಾಯ ಕೊಡಕ್ ಆಗಿಲ್ಲ, ಆದ್ರಿಂದ ನಾವು ನಿಮ್ಮನ್ನ ಖಂಡಿಸ್ತೇವೆ. ನಮ್ಮನ್ನ ಏನ್ ಮಾಡ್ತೀರಿ ನೀವು? ಜೈಲಿಗೆ ಹಾಕ್ಸ್ತೀರಾ? ನಾವಂತೂ ಹೋರಾಡ್ತೀವಿ. ಯಾಕೆಂದ್ರೆ ನೀವು ತಪ್ಪು ಮಾಡ್ತಾ ಇದ್ದೀರಾ. ನೀವು ಒಂದು ಆಡಳಿತದಲ್ಲಿರುವಂತಹ ಒಂದು ಪಕ್ಷವನ್ನ ಸುಮ್ ಸುಮ್ಮನೆ ಅಸ್ಥಿರಗೊಳಿಸ್ತಾ ಇದ್ದೀರಾ. ಯಾವ ಮನುಷ್ಯನೇ ಆಗ್ಲಿ ಆಯ್ಕೆಯಾಗಿ ಬಂದಂತ ಸರ್ಕಾರವನ್ನ ಅಲುಗಾಡಿಸಿದ್ದೆ ಆದ್ರೆ ದೊಡ್ಡ ಅದೇ ರಾಷ್ಟ್ರದ್ರೋಹ, ಅದೇ ದೇಶದ್ರೋಹ, ನಾಡದ್ರೋಹ ಅಂತ. ನಾಡದ್ರೋಹವನ್ನ ಯಾರು ಮಾಡಿದ್ರು ತಪ್ಪೇ. ಅದು ಒಬ್ಬ ಜನಸಾಮಾನ್ಯ ಮಾಡಿದ್ರು ತಪ್ಪೆ, ದೊಡ್ಡವ್ರು ಮಾಡಿದ್ರು ತಪ್ಪೆ. ಆದ್ರಿಂದ ನಿಮ್ಮ ತಪ್ಪನ್ನ ತಿದ್ದುಕೋಬೇಕು. ಇನ್ನಾದ್ರೂ ಶಾಂತಿಯಿಂದ ಮುಂದೆ ಅವ್ರ ಮುಂದಿನ ಅವಧಿ ಏನಿದೆ ಆ ಕೆಲಸ ಮಾಡೋದಕ್ಕೆ ಬಿಡಿ. ಜನ ಆಯ್ಕೆ ಮಾಡಿರೋದು ಈ ತಮಾಷೆ ನೋಡೋಕಲ್ಲ, ನಿಮ್ ರಣರಂಗ ನೋಡೋಕಲ್ಲ. ಶಾಂತಿಯಿಂದ ಏನಾದ್ರು ನಮ್ ಕೆಲಸ ಆಗ್ಬಹುದು. ಯಾವ ಬ್ರಿಡ್ಜ್ ನಿಂತೋಗಿದೆ, ಯಾವ ನೀರಾವರಿ ಕೆಲಸ ನಿಂತೋಗಿದೆ, ಯಾವ ಉದ್ಯಮಗಳು ನಿಂತಿದಾವೆ, ರೈತರಿಗೆ ಏನ್ ಮಾಡ್ಬೇಕಾಗಿತ್ತು, ಯಾವ್ಯಾವ ಕಾನೂನುಗಳು ಆಗ್ಬೇಕಾಗಿತ್ತು, ಮಹಿಳೆಯರಿಗೆ ಏನಾಗ್ಬೇಕು, ಎಷ್ಟೆಲ್ಲ ದೌರ್ಜನ್ಯ ನಡೀತಾ ಇದೆ, ಎಷ್ಟೆಲ್ಲ ಮಳೆ ಬಂದು ಇವತ್ತು ಗುಡ್ಡು ಗುಡ್ಡುಗಳೇ ಕುಸ್ತು ಅದರಡಿಯಲ್ಲಿ ಸಿಕ್ಕಿರುವಂತ ಗತಿ ಏನು, ಅವರು ಎಲ್ಲಿ ಆಹಾರ ಇಲ್ಲದೆ ಸಾಯ್ತಿದ್ದಾರೆ, ಅದ್ರ ಬಗ್ಗೆ ಗಮನ ಹರಿಸಿ. ಹೋಗಿ ನೀವು ಎಲ್ಲ ಕಡೆ ತಿರುಗಾಡಿ, ಕರ್ನಾಟಕ ರಾಜ್ಯ ತುಂಬಾ ತಿರುಗಾಡಿ ಅವ್ರ ಕಷ್ಟ ಸುಖ ವಿಚಾರಿಸಿ. ಇವನ್ ಬೈತಾ ಕೂತ್ಕೊಳ್ಳೋದ್ರಲ್ಲಿ ಉಪಯೋಗ ಇಲ್ಲ. ಅಶೋಕ್ ಅವರು ಆಗಿರ್ಬೋದು, ಅವ್ರಿಗೆಲ್ಲ ನಾನು ಹೇಳೋದಿಷ್ಟೇ, ನೀವು ವಿರೋಧ ಪಕ್ಷದವರು ಬರೀ ಬೊಯ್ಯೋಕ್ಕಲ್ಲ, ಬೊಯ್ದು ನಿಮ್ಮನ್ನು ಯಾರೂ ಒಪ್ಪಲ್ಲ. ನಮ್ಮ ರಾಜ್ಯದವರು ಅಷ್ಟು, ನಮ್ಮ ಆಡಳಿತ ಪಕ್ಷದಲ್ಲಿರೋರು ಅವ್ರನ್ನ ಕೇರ್ ಮಾಡಬಾರ್ದು. ಮೊದಲು ನಮ್ಮ ಕೆಲಸಗಳನ್ನ ಮಾಡ್ಬೇಕು. ಜನಗಳ ಕೆಲಸ ಮಾಡಿದ್ರೆ ನೀವು ಅಷ್ಟೊಂದು ಭ್ರಷ್ಟಾಚಾರ ಮಾಡೋದು ಬೇಕಾಗಲ್ಲ ಎಲೆಕ್ಷನ್ಗಳಲ್ಲಿ. ಏ ಇವ್ರು ನಮ್ಮ ಕೆಲಸ ಮಾಡ್ತಾರಪ್ಪ, ಯಾವುದನ್ನು ತಲೆಗೆ ಹಚ್ಕೊಳ್ಳಲ್ಲ ಅಂತ ಹೇಳಿ ನಿಮಗೆ ಮತ ಕೊಡ್ತಾರೆ, ಗೆಲ್ಲಿಸ್ತಾರೆ. ಆದ್ರಿಂದ ನಾವು ಹೇಳೋದಿಷ್ಟೇ, ಸರ್ಕಾರಗಳು ಯಾವುದೇ ಬರಲಿ ಅದನ್ನ ಆಡಳಿತ ಮಾಡೋದಕ್ಕೆ ಬಿಡಿ, ಜನಗಳ ಕಡೆ ಹೆಚ್ಚು ಗಮನ ಕೊಡಿ, ಜನಗಳ ಕಷ್ಟ ಸುಖ ನೋಡಿ. ಮತ್ತು ಈ ರಾಜ್ಯಪಾಲರು ಅದನ್ನ ಮೊದಲು ಗಮನಿಸಬೇಕು. ಏನೇನಿದಾವೆಲ್ಲ ವಾಪಸ್ ತಗೊಂಡು ನಿಚ್ಚಳವಾಗಿ ಮುಂದೋಗೋದಕ್ಕೆ ದಾರಿ ಮಾಡಿಕೊಡಿ. ಅಲ್ಲದೆ ಇದ್ರೆ ನಾವು ಉಗ್ರ ಹೋರಾಟವನ್ನ ಮಾಡ್ಬೇಕಾಗತ್ತೆ ತಮ್ಮ ವಿರುದ್ಧ ಅನ್ನೋ ಎಚ್ಚರಿಕೆಯನ್ನ ಈ ಇದರಿಂದ ಕೊಡ್ತಾ ಇದ್ದೀವಿ. ಆ ಅದೆಂಥದ್ದು ಬಾಲ ಏನು ಎಂತ ರಾಮ ಮಂದಿರ ಅದು ಸೋರ್ತಾ ಇದೆ, ಪಾರ್ಲಿಮೆಂಟ್ ಪಾರ್ ಹೊಸ ಕಟ್ಟಡ ಸೋರ್ತಾ ಇದೆ. ಅದ್ರ ಮೇಲೆಲ್ಲ ನಾವೆಲ್ಲರ ಹೇಳ್ತಾ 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 ಹೋದ್ರೆ, ಅಂಥವು ತೆಗಿತಾ ಹೋದ್ರೆ ಬಿಜೆಪಿ ಒಂದ್ ನಿಮಿಷ ನಿಲ್ಲಲ್ಲ, ಬರೀ ರಣರಂಗನೇ ಆಗ್ತದೆ ದೇಶ. ಅಂಥವೆಲ್ಲ ನಾವು ಬಿಡ್ತಿದೀವಿ. ಯಾಕೆ ಅಂದ್ರೆ ಜನ ಶಾಂತಿಯಿಂದಿರ್ಬೇಕು, ಜನಗಳ ಕೆಲಸ ಆಗ್ಬೇಕು ಅನ್ನೋದಕ್ಕೆ ಅಂತ. ಅದೇ ರೀತಿಯಲ್ಲಿ ಕರ್ನಾಟಕದಲ್ಲಿಯೂ ಕೂಡ ನಾವು ಸಂವಿಧಾನ ಉಳಿಬೇಕು. ಮತ್ತು ಯಾವುದೇ ಪಕ್ಷ ಇದೆ ಅಂತಲ್ಲ, ಬಿಜೆಪಿ ಪಕ್ಷ ಬಂದ್ರು ನಾವು ಐದು ವರ್ಷ ಇರ್ಲಿ ಅಂತೀವಿ ನಾವು. ಒಂದ್ಸಾರಿ ಚುನಾಯಿತ ಪಕ್ಷ ಬಂದ್ರೆ ಅದನ್ನ ಮತ್ತೆ ಮತ್ತೆ ಅಸ್ಥಿರಗೊಳಿಸಬಾರ್ದು. ನೀವು ಏನಿದೆ ದೂರ ಹೇಳ್ರಿ, ಆದ್ರೆ ರಾಜ್ಯಪಾಲರು ರಾಜ್ಯಪಾಲರ ರೀತಿಯಲ್ಲೇ ಅವರು ತನಿಖೆಗೆ ಕೊಡ್ಬೇಕಾಗ್ತದೆ. ಯಾರಂದ್ರೆ ಅವರಿಂದ ಕೊಡಕ್ ಬರಲ್ಲ, ಅದು ಅವ್ರದೇ ಒಂದು, ಅದು ವಿವೇಚನೆಗೆ ಬಿಟ್ಟಿದ್ದು ಅಂತಾರೆ. ಇವ್ರಿಗೆ ಮಾತ್ರ ವಿವೇಚನೆಗೆ ಬಿಡ್ಬೇಕು, ಅವ್ರಿಗೆ ವಿವೇಚನೆ ಇಲ್ವಾ?
ಬೇರೆ ಬೇರೆ ಜಡ್ಜ್ಮೆಂಟ್ಸ್ ಏನಿದೆ ಅದನ್ನು ಗಮನ ಇರಿಸ್ಕೊಂಡು ಒಟ್ಟಾರೆ ತನಿಖೆ ಮಾಡಿ, ತನಿಖೆಯಲ್ಲಿ ಏನಾದರೂ ಅದು ಅಪರಾಧ ಆಗಿದೆ ಅಂತ ಗೊತ್ತಾದರೆ ಮಾತ್ರ ಇದನ್ನು ನೋಟಿಸ್ ಕೊಡ್ಬೋದಾಗಿತ್ತು ಮತ್ತು ಅದಕ್ಕೆ ಕ್ರಿಮಿನಲ್ ಪ್ರೊಸೀಜರ್ ಮಾಡ್ಬೋದಾಗಿತ್ತು. ಆದರೆ ಯಾವುದೇ ಕೊಟ್ಟ ಒಂದು ದಿನದಲ್ಲೇ ಅದನ್ನು ಪರಿಶೀಲಿಸದೆ, ಅದನ್ನು ಎಲ್ಲ ರೀತಿಯ ಮ್ಯಾಂಡೇಟ್ ಏನಿದೆ ಅದನ್ನು ಗಮನಿಸದೆ ಆದೇಶ ಕೊಟ್ಟಿರೋದು ನೋಡಿದ್ರೆ ಇದು ಕೇಂದ್ರ ಸರ್ಕಾರದ ಷಡ್ಯಂತ್ರಕ್ಕೆ ಇವರು ಬಲಿಯಾಗಿದ್ದಾರೆ ಅಂತ ನಾನಾದರೂ ಭಾವಿಸ್ತೀನಿ. ಹಾಗಾಗಿ ಇದು ಪಾರ್ಲಿಮೆಂಟರಿ ಡೆಮೋಕ್ರಸಿ ವ್ಯವಸ್ಥೆ ನೈನ್ಟೀನ್ ಫಿಫ್ಟಿಯಿಂದ ನಮ್ಮ ದೇಶದಲ್ಲಿ ಬಂದಿದೆ. ಈ ಡೆಮೊಕ್ರೆಟಿಕ್ ವ್ಯವಸ್ಥೆ ಒಳಗೆ ವಿರೋಧ ಪಕ್ಷ ಮತ್ತು ಆಡಳಿತ ಪಕ್ಷ ಒಟ್ಟಿಗೆ ಸಮನ್ವಯ ಮಾಡಿಕೊಂಡು ಒಂದು ರೀತಿಯಲ್ಲಿ ಜನರ ಸಮಸ್ಯೆಗಳನ್ನು ತಗೊಂಡು ಒಂದು ಸಾಂಸ್ಕೃತಿಕ ನಡೆ, ಸಾಮಾಜಿಕ ನಡೆ, ಒಂದು ಶೋಷಿತ ಸಮುದಾಯಗಳ ಉನ್ನತಿಗೆ ಬೇಕಾದಂತಹ ಒಂದು ರೀತಿ ನಡ್ಕೊಳ್ಬೇಕು ನಡ್ಕೊಂಡು ಬಂದಿದೆ ನೈನ್ಟೀನ್ ಫಿಫ್ಟಿಯಿಂದ. ಆದರೆ ಹತ್ತು ವರ್ಷಗಳ ಹಿನ್ನೆಲೆಯಲ್ಲಿ ಬಿ ಜೆ ಪಿ ಬಂದ ಮೇಲೆ ಈ ಕಾನ್ಸ್ಟಿಟ್ಯೂಷನ್ಗೆ ಆಪತ್ತು ತರುವಂಥ ರೀತಿಯಲ್ಲಿ ನಡ್ಕೊಳ್ತಾ ಇರೋದು ಬಹಳ ದುಃಖಕರವಾದ ವಿಷಯ.
ಕಾನ್ಸ್ಟಿಟ್ಯೂಷನನ್ನು ಬದಿಗೊತ್ತಿ, ಕಾನ್ಸ್ಟಿಟ್ಯೂಷನನ್ನು ದುರುಪಯೋಗ ಮಾಡಿಕೊಂಡು, ಕಾನ್ಸ್ಟಿಟ್ಯೂಷನ್ ವ್ಯಾಲಿಡಿಟಿಯನ್ನು ಕೂಡ ಅವರು ಅರ್ಥ ಮಾಡ್ಕೊಳ್ಳದೆ ನಡ್ಕೊಳ್ತಾ ಇರೋದು ಇದು ತುಂಬ ದೇಶಕ್ಕೆ ಅಪಾಯ ಅಂತ ನಾನಾದರೂ ಭಾವಿಸ್ತೀನಿ. ಹಂಗಾಗಿ ಇವರು ಯಾವುದೇ ರೀತಿಯಲ್ಲಿ ಯೋಚನೆ ಮಾಡಿದ್ರು ಕೂಡ ತುಂಬ ಈ ಸಂಘ ಪರಿವಾರದ ಹಿನ್ನೆಲೆಯಲ್ಲಿ ಅವರು ಸಂಘ ಪರಿವಾರದ ಅಜೆಂಡಾವನ್ನು ಜಾರಿಗೆ ತರ್ತಾ ಇದ್ದಾರೆ ಹೊರತು ಸಂವಿಧಾನದ ಆಶಯಗಳನ್ನು ಜಾರಿಗೆ ತರೋದ್ರಲ್ಲಿ ಬಿ ಜೆ ಪಿ ಸರ್ಕಾರ ವಿಫಲ ಆಗಿದೆ. ಹೋಗ್ಲಿ, ಟೂ ತೌಸಂಡ್ ಟ್ವೆಂಟಿ ಫೋರಲ್ಲಿ ಅವರು ಅಧಿಕಾರಕ್ಕೆ ಬಂದಿದ್ದಾರೆ U P S N D A ಸರ್ಕಾರ. ಈಗ ವಿರೋಧ ಪಕ್ಷಗಳು ಬಹಳ ಶಕ್ತಿಯುತವಾಗಿ ಹೊರಗಡೆ ಬಂದಿದ್ದಾವೆ. ವಿರೋಧ ಪಕ್ಷಗಳನ್ನು ಕಾನ್ಫಿಡೆನ್ಸ್ ತಗೊಂಡು ಆಡಳಿತ ನಡೆಸ್ತಾ ಇದೆಯಾ B J P N D A ಸರ್ಕಾರ ಅಂತಂದರೆ ಅದು ಕೂಡ ಕಾಣಿಸ್ತಾ ಇದೆ. ಒಂದು ಸಮಾನತೆಯ ಆಶಯ ಏನಿದೆ ಸಂವಿಧಾನದಲ್ಲಿ, ಆ ಆಶಯವನ್ನು ಎತ್ತಿ ಹಿಡಿಯುವಂಥ ವಿರೋಧ ಪಕ್ಷಗಳನ್ನು ಆ ಕಾನ್ಫಿಡೆನ್ಸ್ ತಗೊಳ್ಳದೆ ಆಡಳಿತ ನಡೆಸ್ತಾ ಇರೋದನ್ನು ನೋಡ್ತಾ ಇದ್ದೀವಿ. ಅಂದರೆ ಸಮಾನತೆ, ಸ್ವಾತಂತ್ರ್ಯ, ಭಾತೃತ್ವ ಇದು ಬೇಸಿಕ್, ಸಾಮಾಜಿಕ ನ್ಯಾಯ ಇದು ಬೇಸಿಕ್ ಆಗಿ ಕಾನ್ಸ್ಟಿಟ್ಯೂಷನ್ನಲ್ಲಿ ತಗೊಂಡಿರುವಂಥ ಈ ಅಂಶಗಳನ್ನು ಜಾರಿಗೊಳಿಸೋದಕ್ಕೆ ಸಂವಿಧಾನ ಇರೋದು. ಈ ಯಾವ ಅಂಶಗಳನ್ನು ಪರಿಗಣಿಸದೆ ಅವರು ಅಗ್ರೆಸಿವ್ ಆಗಿ ನಡ್ಕೊಂಡು ಸಂವಿಧಾನಕ ಚೌಕಟ್ಟಿನೊಳಗೆ ಸರ್ಕಾರ ನಡೆಸದೆ ವಿರೋಧ ಪಕ್ಷಗಳನ್ನು ಕಾನ್ಫಿಡೆನ್ಸ್ ತಗೊಳ್ಳದೆ ಈಗ ಜನರನ್ನು ಹತ್ತಿಕ್ಕುವಂಥ ಕೆಲಸವನ್ನು, ದಮನಕಾರಿ ನೀತಿಯನ್ನು ಅನುಸರಿಸುವಂಥ ಒಂದು ರೀತಿಯಲ್ಲಿ ಕೇಂದ್ರ ಸರ್ಕಾರ ನಡ್ಕೊಳ್ತಾ ಇದೆ. ಈಗ ಕೇಂದ್ರ ಸರ್ಕಾರವನ್ನು ಪ್ರಶ್ನಿಸುವಂಥ ವಿರೋಧ ಪಕ್ಷಗಳು ಆಡಳಿತದಲ್ಲಿರುವಂಥ ಎಲ್ಲ ರಾಜಕೀಯ ರಾಜ್ಯಗಳಲ್ಲೂ ಕೂಡ ಅಸ್ಥಿರತೆಯನ್ನು ನಿರ್ಮಾಣ ಮಾಡೋದಕ್ಕೆ ಒಂದು ಉದ್ದೇಶಪೂರ್ವಕವಾಗಿ ಪ್ರಯತ್ನ ಮಾಡ್ತಾ ಇದ್ದಾರೆ ಅನ್ನೋದಕ್ಕೆ ನಮ್ಮ ಕರ್ನಾಟಕದ ಒಂದು ಒಂದು ಉದಾಹರಣೆ ಸಾಕು. ಈ ಗವರ್ನರ್ ನಡ್ಕೊಂಡಿರುವಂಥ ರೀತಿ ನೋಡಿದ್ರೆ ಒಂದು ಉದ್ದೇಶಪೂರ್ವಕವಾಗಿ ಚೀಫ್ ಮಿನಿಸ್ಟರ್ ಟಾರ್ಗೆಟ್ ಮಾಡಿದ್ದಾರೆ ಅನ್ನೋದು ಕಾಣ್ತದೆ. ಹೋಗ್ಲಿ, ವಿರೋಧ ಪಕ್ಷಗಳು ಇಲ್ಲಿ ಬಿ ಜೆ ಪಿ ಮತ್ತು
ಜ-
ಜೆ ಡಿ ಎಸ್ ಏನಿದೆ, ಇವು ಪೂರ್ಣವಾಗಿ ತನಿಖೆಯನ್ನು ಆಗೋಗಂಟ ಇದ್ದು ಚಳವಳಿ ಮಾಡ್ತಾ ಇದ್ದಾರೆ ಅಂದರೆ ಇಲ್ಲ, ಉದ್ದೇಶಪೂರ್ವಕವಾಗಿ ಅವರು ಚಳವಳಿ ಮಾಡ್ತಾ ಇದ್ದಾರೆ. ಇಲ್ಲಿಂದ ಮೈಸೂರಿಗೆ ಜಾಥಾ ಮಾಡಿದ್ದಾರೆ. ಇಡೀ ಜಾಥಾದಲ್ಲಿ ಅವರು ಪ್ರಸ್ತಾಪ ಮಾಡಿದ್ರು ಸಿದ್ದರಾಮಯ್ಯ ರಾಜೀನಾಮೆ ಕೊಡಬೇಕು ಅಂತ. ಸಿದ್ದರಾಮಯ್ಯ ಇಂಟರ್ನ್ ಅವರು ಸಮಾವೇಶ ಮಾಡಿ, ನಂದು ಏನು ಇಲ್ಲಿ ನಂದು ನನ್ನ ನನ್ನ ಆಡಳಿತ ವ್ಯವಸ್ಥೆಯೊಳಗೆ ನಾನು ಆದೇಶ ಮಾಡಿಲ್ಲ ನನ್ನ ಸೈಟ್ ಸಂಬಂಧವಾಗಿ ಅಂತ ಹೇಳ್ತಾ ಇದ್ದಾರೆ. ಅವ್ರು ಏನು ಜಮೀನು ಪರ್ಚೇಸ್ ಮಾಡಿದಾರೋ, ಆ ಜಮೀನನ್ನು ಏನು ಅವರು ಸ್ವಾಧೀನ ಮಾಡ್ಕೊಂಡಿದ್ದಾರೋ ಆ ಜಮೀನಿಗೆ ಆಲ್ಟರ್ನೇಟಿವ್ ಆಗಿ ಇವ್ರಿಗೆ ಸೈಟ್ ಕೊಟ್ಟಿರೋದು ಬಿ ಜೆ ಪಿ ಸರ್ಕಾರನೇ. ಅಂದರೆ ಏನು ಉದ್ದೇಶ ಇಟ್ಕೊಂಡು ಇವರು ಹೊರಟರು ಜಾಥಾ ಅಂತಂದರೆ ಅವರು ಅಸ್ಥಿರಗೊಳಿಸಬೇಕು ಮತ್ತು ಸಿದ್ದರಾಮಯ್ಯನ ಒಂದು ದಿಟ್ಟತನ, ಒಂದು ಪ್ರಾಮಾಣಿಕ ಪ್ರಯತ್ನವನ್ನು, ಅವರ ಆಡಳಿತಾತ್ಮಕ ಗಟ್ಟಿತನವನ್ನು ದುರ್ಬಲಗೊಳಿಸಬೇಕು ಅನ್ನೋ ಉದ್ದೇಶ ಬಿಟ್ಟರೆ ಬೇರೆ ಏನಿದೆ ಅಂತ ನಾವು ಯೋಚನೆ ಮಾಡಿದ್ರೆ ಬೇರೆ ಏನೇನೂ ಇಲ್ಲ.
ಹಾಗಾಗಿ ಬಿಜೆಪಿ ಸರ್ಕಾರದಲ್ಲೇ ಇರುವಂಥವರು ಪ್ರಶ್ನೆ ಎತ್ತುತ್ತಾ ಇದ್ದಾರೆ. ಮೈಸೂರಿಗೆ ಹೋಗಿರುವಂಥ ಜಾಥಾದ ಹಿನ್ನೆಲೆಯಲ್ಲಿ ಅದು ನೆಸೆಸಿಟಿ ಇಲ್ಲ ಅಂತ ಅವರೇ ಹೇಳ್ತಾ ಇದ್ದಾರೆ. ಯತ್ನಾಳ್ ಇರ್ಬೋದು, ಜಾರ್ ಜಾರಕಿಹೊಳಿ ಇರ್ಬೋದು, ಇವರೆಲ್ಲ ಕೂಡ. ಅಂದರೆ ಒಟ್ಟಾರೆ ಈ ಭ್ರಷ್ಟ ವ್ಯವಸ್ಥೆ ಒಳಗೆ ದಿಟ್ಟತನವಾಗಿ ಎಲ್ಲ ರೀತಿಯಲ್ಲೂ ಒಂದು ಒಂದು ರೀತಿ ಗಂಭೀರತೆಯಿಂದ ಆಡಳಿತ ನಡೆಸುವಂಥ ಸಿದ್ದರಾಮಯ್ಯನಿಗೆ ಇಕ್ಕಟ್ಟು ಸಿಕ್ಕೋದು ಇದು ಸರಿಯಲ್ಲ ಅಂತ ನಾನಾದರೂ ಭಾವಿಸ್ತೀನಿ. ಹಾಗಾಗಿ ಈ ಒಕ್ಕೂಟ ವ್ಯವಸ್ಥೆಯನ್ನು ನಡೆಸ್ಕೊಂಡು ಹೋಗ್ಬೇಕಾದಂಥ ಒಂದು ಸಾಂವಿಧಾನಿಕ ಚೌಕಟ್ಟಿನೊಳಗೆ ನಡ್ಕೊಳ್ಬೇಕು ಹೋಗ್ಬೇಕಾದಂಥ ಕೇಂದ್ರ ಸರ್ಕಾರ ಈ ಆಡಳಿತಾತ್ಮಕ ವ್ಯವಸ್ಥೆಯನ್ನು ದುರ್ಬಲಗೊಳಿಸ್ತಾ ಇದೆ ಅನ್ನೋದನ್ನು ಬಹಳ ಮುಖ್ಯವಾಗಿ ಇಲ್ಲಿ ಹೇಳ್ಬೋದು. ಆಮೇಲೆ ಮ್ಯಾಂಡೇಟ್ರಿ ಇದೆ, ನೂರ ಮೂವತ್ತಾರು ಸೀಟ್ ಗೆದ್ದಿದ್ದಾರೆ, ಒಂದು ಮೆಜಾರಿಟಿ ಆಡಳಿತಕ್ಕೆ ಬಂದಿದ್ದಾರೆ. ಕಾನ್ಸ್ಟಿಟ್ಯೂಷನ್ ವ್ಯಾಲಿಡಿಟಿನ ಬೇಸ್ ಮಾಡಿಕೊಂಡು ಸಂವಿಧಾನಾತ್ಮಕವಾಗಿ ಕ್ಯಾಬಿನೆಟ್ ಡಿಸಿಷನ್ ತಗೊಂಡಿದ್ದಾರೆ. ಕ್ಯಾಬಿನೆಟ್ ಡಿಸಿಷನ್ ಅನ್ನು ಕಳಿಸ್ಕೊಟ್ಟಿದ್ದಾರೆ ಗವರ್ನರ್ಗೆ, ಅದನ್ನು ಕನ್ಸಿಡರೇ ಮಾಡಿಲ್ಲ. ಅಂದರೆ ಏನಿದ್ರ ಅರ್ಥ ಅಂದರೆ ಇವರು ಕೇಂದ್ರ ಸರ್ಕಾರದ ಶಾ ಅವ್ರನ್ನ ಭೇಟಿ ಮಾಡಿ ಅದಕ್ಕೆ ಸಂಬಂಧಪಟ್ಟಂಥವ್ರನ್ನ ಭೇಟಿ ಮಾಡೋ ಬದಲು ಪ್ರ ಅದ್ ರಾಜ ಇವ್ರನ್ನ ರಾಷ್ಟ್ರಪತಿಯವ್ರನ್ನ ಭೇಟಿ ಮಾಡಬೇಕಾದಂಥ ಒಂದು ವ್ಯವಧಾನ ಇರಬೇಕಾಗಿತ್ತು. ಆದರೆ ಶಾನ ಭೇಟಿ ಮಾಡ್ಕೊಬಂದು ಇಲ್ಲಿ ಆದೇಶ ಮಾಡಿಬಿಟ್ರೆ ಏನಿದ್ರ ಅರ್ಥ? ಒಟ್ಟಾರೆ ನಾನು ಗಮನಿಸ್ದಂಗೆ ಇದು ಅಸಂವಿಧಾನಿಕವಾಗಿ ಗವರ್ನರ್ ನಡ್ಕೊಂಡಿದ್ದಾರೆ. ಇದಕ್ಕೆ ಹೈಕೋರ್ಟಲ್ಲಿ ಏನು ರಿಟ್ ಪಿಟಿಷನ್ ಆಗಿದ್ದಾರೋ ಈ ರಿಟ್ ಪಿಟಿಷನ್ನಲ್ಲಿ ನಡೆದಿರೋ ಆರ್ಗ್ಯುಮೆಂಟನ್ನು ಗಮನಿಸಿದ್ರು ಕೂಡ ಇದು ಬಹಳ ಉದ್ದೇಶಪೂರ್ವಕವಾಗಿ ನಡ್ಕೊಂಡಿದ್ದಾರೆ ಅಂತ ಗೊತ್ತಾಗುತ್ತೆ. ಹಾಗಾಗಿ ಸ್ಟೇನು ಕೂಡ ಸಿಗೋ ಥರ ವಾತಾವರಣ ಇದೆ. ಒಟ್ಟಾರೆ ಇದ್ರ ವಿರುದ್ಧ ಬಹಳ ದೊಡ್ಡ ಹೋರಾಟವನ್ನು ಕರ್ನಾಟಕದಲ್ಲಿ ನಡೀತಾ ಇದೆ. ನಿನ್ನೆ ನಮ್ಮ ದಲಿತ ಸಂಘರ್ಷ ಸಮಿತಿ ಮೀಟಿಂಗ್ ಆಯಿತು. ನಾವು ಈ ತಿಂಗಳ ನೆಕ್ಸ್ಟ್ ಮಂತ್ ಫಸ್ಟ್ ವೀಕಲ್ಲೇ ನಾವು ಒಂದು ಗೌರವಯುತವಾದಂಥ ಒಂದು ಸಿದ್ದರಾಮಯ್ಯನಿಗೆ ಒಂದು ಮಾರಲ್ ಸಪೋರ್ಟ್ ಮಾಡುವಂಥ ಎಲ್ಲ ರೀತಿಯ ಚಳುವಳಿಯನ್ನು ಈ ದೇಶ ನಮ್ಮ ಕರ್ನಾಟಕದಲ್ಲಿ ಕಟ್ಟೋದಕ್ಕೆ ಪ್ರಗತಿಪರ, ದಲಿತ, ಹಿಂದುಳಿದ, ಅಲ್ಪಸಂಖ್ಯಾತ, ಶೋಷಿತ ಸಮುದಾಯಗಳು ಒಟ್ಟುಗೂಡಿ ಚಳುವಳಿಯನ್ನು ಅನಿವಾರ್ಯವಾಗಿ ರೂಪಿಸಬೇಕಾಗುತ್ತೆ. ನಮ್ಮ ಅಸ್ತಿತ್ವದ ಪ್ರಶ್ನೆ, ಈ ಅಸ್ತಿತ್ವದಕ್ಕೋಸ್ಕರ ನಾವು ಸಿದ್ದರಾಮಯ್ಯನಿಗೆ ಮಾರಲ್ ಸಪೋರ್ಟ್ ಮಾಡೋದು ತುಂಬ ಅನಿವಾರ್ಯ ಅಂತ ನಾನು.
ಹಾಗ ಹೇಳ್ತಾ ಈ ಪ್ರಜಾಪ್ರಭುತ್ವ ಮತ್ತು ಸಂವಿಧಾನವನ್ನು ಉಳಿಸ್ಲಿಕ್ಕೂ ಕೂಡ ಟೊಂಕ ಕಟ್ಟಿ ಕರ್ನಾಟಕದ ಎಲ್ಲ ಪ್ರಗತಿಪರ, ದಲಿತ, ಶೋಷಿತ, ಮಹಿಳಾ, ಕನ್ನಡ ಪರ, ಹಿಂದುಳಿದ ವರ್ಗ ಪರ, ಪರ ಸಂಘಟನೆಗಳು ನಾವು ನಿಂತಿದ್ದೀವಿ. ಸೊ ಆ ಮುಂದುವರೆದ ಭಾಗವಾಗಿ ಈಗ ಒಂದು ಹೊಸ ವಿವಾದ ತಮಗೆಲ್ಲ ಒಂದು ಕಳೆದ ಹತ್ತು ದಿನಗಳಿಂದಲೂ ಕೂಡ ಬಹಳ ಕರ್ನಾಟಕದ ಒಂದು ಪ್ರಮುಖ ವಿದ್ಯಮಾನವಾಗಿ ಕಂಡು ಬರ್ತಿರೋದು ಮೂಡಾ ವಿವಾದದಲ್ಲಿ ಈ ರಾಜ್ಯಪಾಲರು ಆ ತನಿಖೆಗೆ ಆದೇಶವನ್ನು ಏನು ಆ, ಆದೇಶಕ್ಕೆ ಅನುಮತಿಯನ್ನು ನೀಡಿದ್ದಾರೆ. ಇದು ಎದ್ದೇಳು ಕರ್ನಾಟಕ ಇದನ್ನ ಒಂದು ಸಂವಿಧಾನ ಬಾಹಿರವಾದಂತಹ, ಸಂವಿಧಾನದ ಆಶಯಗಳನ್ನ ನುಚ್ಚು ನೂರು ಮಾಡುವ ಪ್ರಜಾಪ್ರಭುತ್ವ ವಿರೋಧಿ ನಡೆಯಾಗಿದೆ ಅನ್ನೋದು ಎದ್ದೇಳು ಕರ್ನಾಟಕದ ಸ್ಪಷ್ಟವಾದ ಅಭಿಪ್ರಾಯ. ಸಂವಿಧಾನ ವಿರೋಧಿಯಾದ, ಸಂವಿಧಾನದ ಆಶಯಗಳನ್ನು ನುಚ್ಚು ನೂರು ಮಾಡುವ ಪ್ರಜಾಪ್ರಭುತ್ವ ವಿರೋಧಿಯಾದಂಥ ನಡೆ ರಾಜ್ಯಪಾಲರು ಮಾಡಿದ್ದಾರೆ. ಸರ್ಕಾರ ಜನರಿಂದ ಆಯ್ಕೆಯಾದ ಒಂದು ಸರ್ಕಾರದ ಮುಖ್ಯಮಂತ್ರಿಯನ್ನ ನಿರ್ದೇ ಸೆಲೆಕ್ಟೆಡ್ ಆದಂತ ಎಲೆಕ್ಟೆಡ್ ಗವರ್ಮೆಂಟ್ ಅನ್ನ ಸೆಲೆಕ್ಟೆಡ್ ಒಬ್ರು ಅದನ್ನ ರಾಜೀನಾಮೆಯನ್ನ ಕೇಳೋದು, ತನಿಖೆಗೆ ಆದೇಶ ಮಾಡೋದನ್ನ ನಾವು ಅದನ್ನ ವಿರೋಧಿಸ್ತಿದ್ದೀವಿ. ಮತ್ತು ಸಂವಿಧಾನ ಮತ್ತು ಪ್ರಜಾಪ್ರಭುತ್ವ ಉಳಿಸ್ಲಿಕ್ಕೆ ಹೋರಾಟ ಮಾಡಲಿಕ್ಕೆ ಟೊಂಕ ಕಟ್ಟಿ ನಿಲ್ಬೇಕು ಅನ್ನೋದು ನಾವು ಆ, ಇದರ ಆಶಯಗಳು ಈಗಾಗಲೇ ಕರ್ನಾಟಕದ ಉದ್ದಗಲೂ ಕೂಡ. ಈ ಕಾರಣದಿಂದ ಈ ಪತ್ರಿಕಾಗೋಷ್ಠಿ ಬಹಳ ಮಹತ್ವ ಇದೆ. ನಾವು ಇಪ್ಪತ್ತ ಎರಡನೇ ತಾರೀಕು ನಾಳೆ, ನಾಳೆ ಇಪ್ಪತ್ತ್ ಮೂರನೇ ತಾರೀಕು ರಾಜ್ಯದಾದ್ಯಂತ ಪತ್ರಿಕಾಗೋಷ್ಠಿಯನ್ನ ಮಾಡ್ತಾ ಇದೀವಿ. ಇಪ್ಪತ್ತೆಂಟನೇ ತಾರೀಕು ವೆಂಕಟೇಶಣ್ಣ ಅವರು ಹೇಳ್ತಾರೆ, ದಲಿತ ಪ್ರಗತಿಪರ ಸಂಘಟನೆಗಳು ಒಗ್ಗೂಡಿ ಈ ರಾಜ್ಯಪಾಲರ ಸಂವಿಧಾನ ವಿರೋಧಿ ನಡೆಯನ್ನ, ಪ್ರಜಾಪ್ರಭುತ್ವ ವಿರೋಧಿ ನಡೆಯನ್ನ ಆ ಖಂಡಿಸಿ ಏನು ಪ್ರತಿಭಟನೆಗಳು ನಡೆಯಲಿಕ್ಕೆ ಯೋಜಿತವಾಗಿದೆ, ಅದರ ಬೆನ್ನಿಗೆ ನಾವೆಲ್ಲ ನಿಂತುಕೊಳ್ತೀವಿ. ಇದು ಯಾವುದೇ ಪಕ್ಷದ ವ್ಯಕ್ತಿಯ ಉಳುವು ಅಳಿವು ಉಳುವಿನ ಪ್ರಶ್ನೆ ಅಲ್ಲ, ಇದು ಪ್ರಜಾಪ್ರಭುತ್ವದ ಮೌಲ್ಯಗಳ, ಸಂವಿಧಾನದ ಆಶಯಗಳ ಪ್ರಶ್ನೆ ಆಗಿದೆ ಅನ್ನೋದು ಬಹಳ ಮುಖ್ಯವಾದಂತಹ ವಿಷಯ. ಈ ಹಿಂದೆ ಒಂದು ಅಂದಾಜಿನ ಪ್ರಕಾರ ಸುಮಾರು ಹದಿನೈದು ಹದಿನಾರು ಮುಖ್ಯಮಂತ್ರಿಗಳನ್ನ ರಾಜ್ಯಪಾಲರು ರಾಷ್ಟ್ರಪತಿ ಆಳ್ವಿಕೆಯನ್ನು ಹೇಳಿದ್ದಾರೆ. ಚುನಾಯಿತ ಸರ್ಕಾರಗಳನ್ನು ಯಾವುದೇ ಅಧಿಕಾರ ಯಾವುದೇ ಪಕ್ಷಕ್ಕೆ ಸಂಘಟನೆಗೆ ಇಲ್ಲ. ಚುನಾಯಿತ ಸರ್ಕಾರದ ವನ್ನ ಜನರಿಂದ ಆಯ್ಕೆಯಾದದ್ದನ್ನ, ನೂರ ಮೂವತ್ತಾರು ಸೀಟ್ಗಳನ್ನ ಜನರಿಂದ ಆಯ್ಕೆಯಾದಂತ ಒಂದು ಒಂದು ಆಡಳಿತವನ್ನ ನೀವು ಒಂದು ನೆಪವನ್ನ ಒಡ್ಡಿ, ನೆಪ ಅಥವಾ ನಿಜ ಅವೆರಡೂ ಕೂಡ ತನಿಖೆಯನ್ನು ಸಾಬೀತಾಗುತ್ತೆ.